ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen.
ಹಾಯ್.
ನನ್ನ ಮುಂದೆ ಮಾತಾಡೋಕ್ಕೆ ಬಿಡಲ್ಲ ಅವನು. ಸೊ ನನ್ನ ಈ ಒಂದು ವ್ಲಾಗ್ನ ಇವತ್ತು ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಈಗ ನಾವು ಫ್ಯೂಯಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂಕ್ ಹತ್ರ ಬಂದ್ವಿ. ಈಗ ನಾವು ಹೊರಗಡೆ ಹೊರಟಿರೋದು ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ತುಂಬಾ ದಿನಗಳೇ ಆಗಿತ್ತು ಅಲ್ವಾ ನವೀನ್ ಮೂವಿ ಅಂತ ಹೋಗಿ?
ಹೌದು.
Mummy, mummy,
ಹಾ ಆಯ್ತು, ಕಿಂಡರ್ ಜಾಯ್ ತಗೋಣ. ಸೊ ನಾವ್ ಲಾಸ್ಟ್ ಮೂವಿ ನೋಡಿದ್ದು ಯಾವ್ದು ನೆನ್ಪಿದ್ಯಾ?
mummy,
ನೆನಪೇ ಆಗ್ತಿಲ್ಲ.
ಟಗರ ಪಲ್ಯ.
ಹಾ, ಟಗರು ಪಲ್ಯ ಲಾಸ್ಟ್ ಮೂವಿ ನೋಡಿದ್ದು ನಾವು.
ಈಗ ಪುನಃ ಅದೇ ಡಾಲಿ ಬ್ಯಾನರ್ದೇನೆ.
ಈಗ ನಾವು ಹೋಗ್ತಿರೋದು ಕೋಟಿ ಮೂವಿಗೆ. ಆಕ್ಚುಲಿ ಇವತ್ತೇನು ಸಾರಿ, ಮೂವಿಗೆ ಹೋಗೋ ಪ್ಲಾನ್ ಏನೂ ಇರಲಿಲ್ಲ. ಸಡನ್ ಆಗಿ ಪ್ಲಾನ್ ಮಾಡಿ ಬುಕ್ ಮಾಡಿದ್ವಿ. ಸೊ
ಅಂದರೆ ಯಾವಾಗಲೂ ಅನ್ಕೋತಾ ಇದ್ವಿ, ಏನಪ್ಪ ಅಂದರೆ ಕಾಮನ್ ಆಗಿ ಸಂಡೇ ಸಂಜೆ ಆಯ್ತು ನನಗೆ.
ಏನಂದ್ರೆ ಅದು ಕ್ಲೋಸ್ ಮಾಡ್ಲಿಲ್ಲ ಅಂದ್ರೆ ಕರೆಕ್ಟಾಗಿ ಕೇಳಿಸಲ್ಲ.
ಸಂಡೇ ಕಾಮನ್ ಆಗಿ ಸಂಜೆ ಟೈಮಲ್ಲಿ ಫುಲ್ಲು ಬೇಜಾರು ಸ್ಟಾರ್ಟ್ ಆಗ್ಬಿಡುತ್ತೆ. ನಾಳೆ ವರ್ಕ್ ಪ್ರೆಷರು
ಯಾವ ತರ ಅಂದ್ರೆ ನಾಳೆ ಮತ್ತೆ ವರ್ಕ್ ಹೋಗ್ಬೇಕು, ಅದು ಇದು ಅದನ್ನೆಲ್ಲ ನೆನೆಸ್ಕೊಂಡಾಗ ಯಾವಾಗ್ಲೂ ಅಷ್ಟೇ every weekend Sunday ನೈಟಲ್ಲಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ.
ಗೊತ್ತಾಯ್ತಲ್ಲ ಸಂಡೇ, every Sunday.
ಒಂಥರ ಏನೋ ಮನ್ಸಿಗೆ ಸಮಾಧಾನನೇ ಇರಲ್ಲ, ಆ ತರ ಎಲ್ಲ ಆಗ್ತಾ ಇರುತ್ತೆ. ಆಯ್ತು ಅಥರ್ವ ಇರು ಮಗ್ನೆ,
ಅದು ಅದು ಮಂಡೇ ಏನಾದರೂ ರಜೆ ಇತ್ತು ಅಂದರೆ ಏನೋ ಅನ್ಸಲ್ಲ, ಮಂಡೇ ನೈಟ್ ಅನ್ಸುತ್ತೆ ಅವಾಗ.
ಆಯ್ತು ಕೊಡ್ಸೋಣ ನಿಂಗೆ ಸ್ವೀಟ್.
ಮಂಡೇ ಏನಾದರೂ ಹಾಲಿಡೇ ಇತ್ತು ಅಂದರೆ ಮಂಡೇ ನೈಟ್ ಅನ್ಸುತ್ತೆ, ಓ ನಾಳೆ ಅಷ್ಟೇ.
ಹಾ, ಅಂದ್ರೆ ಒಟ್ನಲ್ಲಿ ನಾಳೆ ವರ್ಕ್ ಹೋಗ್ತೀವಿ ಅಂತ ಅಂದ್ರೆ ಇವತ್ ಸಂಜೆ ಸ್ವಲ್ಪ ಬೋರ್ ಆಗ್ತಿರುತ್ತೆ, ಬೇಜಾರಾಗ್ತಿರುತ್ತೆ, ಏನೋ ಕಳ್ಕೊಂಡಂಗೆ ಏನೋ ಹೆಂಗೆಂಗೋ ಆಗ್ತಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಏನ್ ಅನ್ಕೋತಾ ಇರ್ತೀವಿ ಅಂದ್ರೆ ಎವ್ರಿ ಸಂಡೇ ನೈಟು ಎಲ್ಲಾದ್ರೂ ಹೊರ್ಗಡೆ ಹೋಗ್ಬಿಡ್ಬೇಕು, ಮನೇಲಿ ಇದ್ರಂತೂ ಆಗಲ್ಲ, ಬೇಜಾರಾಗುತ್ತೆ ಅಂತ. ಸೊ ಹಾಗ ಅನ್ಕೋತಾ ಇದ್ವಿ. ನೆನ್ನೆ ನನ್ನ ಬರ್ಡೇ ಇತ್ತು, ತುಂಬಾ ಜನ ವಿಶ್ ಮಾಡಿದ್ರಿ. ಇನ್ಸ್ಟಾಲ್ ಅಂತೂ ನನಗೆ ರಿಪ್ಲೈ ಮಾಡೋದಕ್ಕೆ ಆಗಿಲ್ಲ, ಅಷ್ಟು ಇನ್ಬಾಕ್ಸ್ ಮೆಸೇಜಸ್ಸು. ತುಂಬಾ ಖುಷಿ ಆಯ್ತು, ತುಂಬಾ ಬ್ಲೆಸ್ಡ್ ಅಂತ ಅನ್ನಿಸ್ತು. ಅಷ್ಟೊಂದು ಏನ್ ಗೊತ್ತಾ, ನಮ್ ಸ್ವಂತದವರೇ ಒಂದ್ ವಿಶ್ ಮಾಡಲ್ಲ ಗೊತ್ತಿದ್ರು, ಬಟ್ ಅಷ್ಟು ಪ್ರೀತಿ ಕೊಡ್ತೀರಾ, ಅದನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ್ಯಂಡ್ ನಂಗೆ ವಿಶ್ ಮಾಡಿದಂತ ನಿಮ್ ಎಲ್ರಿಗೂ ನಾನು thanks ಹೇಳ್ತೀನಿ. ಮತ್ತೆ ನಿಮ್ ಬ್ಲೆಸ್ಸಿಂಗ್ಸ್ ಹೀಗೆ ಇರ್ಲಿ ನಮ್ಮ ಮೇಲೆ. ಇನ್ನೊಂದೇನಂತ ಅಂದ್ರೆ ಬರ್ಡೇ ವ್ಲಾಗ್ ನಾನು ಮಾಡ್ಕೊಳ್ಳಿಲ್ಲ.
mummy, mummy, cake.
ನನ್ನ ಏನು 29 ವರ್ಷ ಆಯ್ತು ನನಗೆ, ಏನು 22nd June 22ಗೆ 29 years. ಆ 29 ಇಯರ್ಸಲ್ಲಿ ಯಾವತ್ತೂ ಆ ಥರ ಆಗಿರ್ಲಿಲ್ಲ. ಈ ವರ್ಷ ಕರೆಕ್ಟಾಗಿ ನನಗೆ ಏನು ಫೀವರ್, ಕಾಫ್, ಕೋಲ್ಡ್ ಎಲ್ಲ ಆಗ್ಬಿಟ್ಟಿತ್ತು. ಸೊ ನಾವ್ ಏನು ಪ್ಲಾನೇ ಮಾಡಿರ್ಲಿಲ್ಲ.
Mummy, sweater.
ಆಯ್ತು, ಸ್ವೆಟರ್ ಹಾಕೊಂಡಿದ್ಯಾ? ಸೊ ಏನು ಪ್ಲಾನ್ ಇಲ್ಲ. ನವೀನ್ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲ ಹೇಳಿದ್ರು. ಬಟ್ ಏನು ರೆಸಾರ್ಟ್ ಬುಕ್ ಮಾಡೋದಕ್ಕೂ ಕೂಡ ನಾನೇ ಹುಷಾರ್ ತಪ್ಪಿದ್ದೀನಿ, ಒಂಥರ ಬೇಜಾರೇ ಆಗ್ಬಿಟ್ಟಿತ್ತು. ಸೊ ಏನಾದ್ರೂ ಪ್ಲಾನ್ ಮಾಡಿರ್ತಾ ಇದ್ವಿ ಬರ್ಡೇ ಅಂತ ಅಂದ್ರೆ ನವೀನ್ ನನ್ ಬರ್ಡೇಗೆ ಅವ್ರು ಯಾವಾಗ್ಲೂ ಏನ್ ಬೇಕು ನಿಂಗೆ?
Mummy, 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 Chicken.
KFC chicken ಆಯ್ತು, ಕೊಡ್ಸೋಣ. ಸೊ ನನ್ನ ಬರ್ಡೇ ಅಂದ್ರೆ ಅವ್ರೇನಾದ್ರು
ನಿನ್ನೆ ನೀನು ಕೇಕ್ ಕಟ್ ಮಾಡ್ತಿದ್ಯಾ, ಏನು ಮಾಡ್ದೆ ನೋಡಿದ್ಯಾ?
ಚಾಕ್ಲೇಟ್ ತಿಂತಾ ಇದ್ದೆ.
ಹಾಂ, ಕೇಕ್ ಮೇಲ್ಗಡೆ ಇರ್ತಲ್ಲ ಚಾಕ್ಲೇಟು, ಎತ್ಕೊಂಡು ತಿಂತವನೆ.
ಸೊ ಯಾವಾಗ್ಲೂ ನನ್ನ ಬರ್ಡೇ ಅಂದ್ರೆ ನವೀನ್ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರು. ಅವ್ರ ಬರ್ಡೇ ಅಂದ್ರೆ ಯೂಶಲಿ ನಾನು ಪ್ಲಾನ್ ಮಾಡ್ತಾ.
ಅಪ್ಪ
ಏನ್ ಕೋಲ್ಡ್ ಆಗ್ಬಿಡ್ತಾ? AC ಏನಕ್ಕೆ ಹಾಕಿದೀರಾ?
ಶೆಕೆ ಆಯಿತು,
ಏ ಆಯ್ತಾ, ಆ ಥರ ಏನಾದರೂ ಮಾಡ್ತಾ ಇದ್ವಿ. ಬಟ್ ಈ ಸಲ ಅಂತೂ ನಾನು ಹೇಳ್ಬಿಟ್ಟೆ, ಇವ್ರು ಸರ್ಚ್ ಮಾಡ್ತವ್ರೆ ಹಂಗಿದ್ರು ಸೈಲೆಂಟ್ ಶೋರ್ಸು ಅದು ಇದು ಅಂತ ಅನ್ಕೊಂಡು. ನಾನು ಇಲ್ಲ, ನನ್ನ ಕೈಲಿ ಆಗದೇ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು ಫುಲ್ ಹೇಳದ್ನಲ್ಲ. ಈ ವರ್ಷ ಅಷ್ಟೇ ನನ್ನ ಬರ್ಡೇ, ಈ ವರ್ಷದ ಬರ್ಡೇಲಿ ನಾನು ಇಷ್ಟೊಂದು ಹುಷಾರಿಲ್ದಿರೋ ಹಾಗೆ ಎದ್ದೇಳಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಹುಷಾರ್ ತಪ್ಪಿದ್ದೆ. ಅದಾದ್ಮೇಲೆ ಅದ್ರ ಹಿಂದಿನ ದಿನನೇ ಸ್ವಲ್ಪ ಯಾಕೋ ಕಡಿಮೆ ಆಗೋ ಲಕ್ಷಣ ಕಾಣ್ತಿಲ್ಲ ಅಂದ್ಬಿಟ್ಟು ಡಾಕ್ಟರ್ಗೆಲ್ಲ ತೋರ್ಸ್ಕೊಂಡ್ ಬಂದಿದ್ವಿ. ಸ್ವಲ್ಪ ಕಡಿಮೆ ಆಗಿತ್ತು. ಆದ್ರೂ ಬೆಳಿಗ್ಗೆನೆ ಎದ್ದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ತಿಂಡಿ ಮಾಡು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನನ್ನ ಫ್ರೆಂಡ್ ಒಂದು 3:30 4 o'clockಗೆ ಕೇಕ್ ತಗೊಂಡ್ ಬಂದ್ಲು. ಸೊ ಅವಳು ಬಂದಿಲ್ಲ ಅಂದ್ರೆ ಸುಮ್ಮನೆ ಹಾಗೆ ಮಲ್ಕೊಂಡಿರ್ತಾ ಇದೆ ಅನ್ಸುತ್ತೆ. ಆಗ ಸ್ವಲ್ಪ ಹಂಗೆ ಎದ್ದೆ, ಸರಿ ಹೋಯ್ತು. ಹಂಗೆ ಸ್ವಲ್ಪ ಆರಾಮಿದ್ದೀನಿ. ಕೆಮ್ಮಿತ್ತು, ಸಿಕ್ಕಾಪಟ್ಟೆ ಕೆಮ್ಮಿತ್ತು. ಈ ಕ್ಲೈಮೇಟ್ ನನ್ಗೆ ಆಗಲ್ಲ, ಈ ವೆದರ್ ಬಂದ್ರೆ ನಂಗೆ ಆಗದೇ ಇಲ್ಲ.
Mummy ಕುಯ್ಯಬೇಕು.
ಆಯ್ತು. ಸೊ ಹಾಗಾಗಿ ಆಮೇಲೆ ಎದ್ದು ಅವಳ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಫ್ರೆಂಡ್ಸ್ ಸಿಕ್ಕಿದ್ರೆ ಗೊತ್ತಲ್ಲ ನಮ್ಗೆ, ಏನೇ ಇದ್ರು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಡ್ತೀವಿ ಮಾತಾಡ್ತಾ.
ಮಮ್ಮಿ ನಾಮ ನಾಮ.
ಆಯ್ತಾ. ಆಮೇಲೆ ಹಾಗೆ ಕೇಕ್ ಎಲ್ಲ ಕಟ್ ಮಾಡಿ ಅಷ್ಟರಲ್ಲಿ ನವೀನ್ ಹೇಳಿದ್ರು ಎಂಪ್ರೋಗ್ ಹೋಗೋಣ, ಎಲ್ಲರಿಗೂ ಡಿನ್ನರಿಗೆ ಇನ್ವೈಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಹಾಗೇನೆ ರೆಡಿಯಾಗಿ ಶಿವು ಕೇಕ್ ತಗೊಂಡ್ ಬಂದ, ಎಂಪ್ರೋಗ್ ಹೋದ್ವಿ, ಅಲ್ಲಿ ಡಿನ್ನರ್ ಮುಗಿಸಿದ್ವಿ.
Mummy mama cake.
Saturday ಇರೋದ್ರಿಂದ Saturday ಇರೋದ್ರಿಂದ ಕೆಲವರು ವೆಜ್ ತಗೊಂಡ್ರು, ಕೆಲವರು ನಾನ್ ವೆಜ್ ತಗೊಂಡ್ರು.
ಚೆನ್ನಾಗಿತ್ತು.
ಫುಡ್ಡು ಟೇಸ್ಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಒಂಥರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನನಗೆಲ್ಲ ಏನು ಕೆಮ್ಮು ಜ್ವರ ಇದ್ದಿದ್ದೆಲ್ಲ ಪಟ್ ಅಂತ ಹೊರಟೋಯ್ತು, ಆರಾಮಾಗಿದ್ದೆ. ಸೊ ನನಗೆ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ, ಶೂಟ್ ಮಾಡೋದಕ್ಕೆ ಎಲ್ಲ ಅಷ್ಟೊಂದು ಅಂದರೆ ನಾನು ಅಷ್ಟೊಂದು ಕಂಫರ್ಟಬಲ್ ಆಗಿರ್ಲಿಲ್ವಲ್ಲ, ನನಗೆ ಮಾಡ್ಕೊಳ್ಳೋಕೆ ಆಗಿಲ್ಲ. ಸೊ
ಸ್ವಲ್ಪ ಸ್ವಲ್ಪ ಅವ್ರ ಅಕ್ಕ ಮಾಡಿದ್ದಾರೆ, ಹೋಗಿ ನೋಡಿ ಅಲ್ಲಿ.
ಅವಳು ಸ್ವಲ್ಪ ವ್ಲಾಗ್ ಮಾಡ್ಕೊಂಡ್ಲು, ನಾನು ಜಸ್ಟ್ ರೀಲ್ಸ್ ಮಾಡ್ಕೊಂಡೆ ಅಷ್ಟೆ. ಸೊ ಹೀಗಾಯ್ತು. ಕೆಲವರು ಕೇಳ್ತಾ ಇದ್ರಿ ಬರ್ಡೇ ಪ್ಲಾನ್ ಏನು ಅಂತ. ಸೊ ಬರ್ಡೇ ಹೀಗಾಯ್ತು, but finally end of the day ತುಂಬ ಖುಷಿ ಆಯಿತು.
ನಮ್ದು ಯಾವಾಗಲೂ ಹೇಗೆ ಗೊತ್ತಾ, ಪ್ಲ್ಯಾನ್ ಮಾಡ್ಕೊಂಡಿದ್ದು ಯಾವುದೂ ವರ್ಕೌಟ್ ಆಗಿಲ್ಲ.
ಬಟ್ ಕೆಲವೊಂದು ಅದೇ ರೀತಿನೇ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಆಗುತ್ತಲ್ಲ, ಅದೇ ಚೆನ್ನಾಗಿರುತ್ತೆ.
ಏನೋ ಪ್ಲ್ಯಾನ್ ಮಾಡೋಕ್ಕೆ ಹೋದಾಗ ಏನೇನೋ ನೂರಾರು ಅಡೆತಡೆಗಳು, ವಿಘ್ನಗಳು.
ಏನಾದರೂ ಒಂದಾಗುತ್ತೆ. ಸೊ ಹಾಗಾಗಿ ಬರ್ಡೇ ಒಂಥರ ಬೆಳಿಗ್ಗೆಯಿಂದ ಒಂದು ಮಧ್ಯಾಹ್ನದ 3 ಗಂಟೆ 4 ಗಂಟೆ ತನಕ ಫುಲ್ ಸಪ್ಪೆ ನಾನು. ನವೀನ್ ಕೂಡ ಸ್ವಲ್ಪ ಬ್ಯುಸಿ ಇದ್ರು, ಅವರು ಹೊರಗಡೆ ಹೋಗಿದ್ರು. ನಾನು ಚೆನ್ನಾಗಿ ನಿದ್ರೆ ಮಾಡಿದೆ ಇವತ್ತು, ಬರೀ ಇದೇ ಆಗಿದೆ ನಂದು. ಆಮೇಲೆ ಸ್ವಲ್ಪ ಜೋಶ್ ಬಂತು, ಬರ್ಡೇ ಚೆನ್ನಾಗಾಯಿತು. ಎಷ್ಟು ಬೇಗ ವಯಸ್ಸಾಗ್ಬಿಡ್ತಾ ಇದೆ ನಮಗೆ ಅಂತ ಅನ್ನಿಸ್ತಾ ಇತ್ತು, ಅದೊಂದು ಬೇಜಾರಾಗುತ್ತೆ.
Mummy,
Naveen, ನಂಗೆ 29 years ತರ ಕಾಣ್ತೀನ ನವೀನ್ ನಾನು?
mummy, ice cream.
ಏನು ಕಾಣಲ್ಲ.
ಏನೋ ಎಸ್ ಅಂತಲ್ಲ.
So,
ಈಗ ನನಗೆ 34 ಥರ ಕಾಣ್ತೀನ?
Ice cream.
ಆಯ್ತು ಆಯ್ತು, ಕೊಡ್ಸೋಣ, ತಿನ್ಬಿಡು. ಈಗ ತಾನೇ ಹುಷಾರಾಗಿದ್ಯಾ?
ನಾನು 34 ಥರ ಕಾಣ್ತೀನ?
ಹ್ಮ್, of course.
ಓಹೋ, ಹಂಗಿದ್ರೆ ನೀನು ಕಾಣಿಸ್ತೀಯ.
ಕಾಣಿಸ್ತೇನು, ಕಾಣಿಸೇ ಕಾಣಿಸ್ತೀನಿ. ಸೊ ಈಗ ಮೂವಿಗೆ ಹೋಗ್ತಾ ಇದೀವಿ. ನಮ್ಮ ಅಥರ್ವ ಕುತ್ಕೋತಾನಲ್ಲ ಮೂವಿ ನೋಡೋದಕ್ಕೆ, ಎಷ್ಟೊತ್ತು ಕುತ್ಕೋತಾನ ಅಷ್ಟೊತ್ತು ಕುತ್ಕೊಂಡು ನೋಡ್ಬಿಟ್ಟು ಬರೋದು.
ಅಷ್ಟೇ, ನಮ್ಗೇನು ಇಂಟ್ರೆಸ್ಟು ಅಂತೇನಿಲ್ಲ.
ಮೂವಿ ನೋಡ್ಲೇಬೇಕು ಅಂತ ಇಲ್ಲ, ಬಟ್ ಟೈಮ್ ಪಾಸ್, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತಲ್ಲ. ಸಾಯಿರಾಮ್.
Simon.
Sairam. ಕೈ ಡೈ ಹೊಡೆದು ಬಿಡ್ತಾನೆ ಬಿಟ್ರೆ ಅವನು. ಕೆಲವರು ನನಗೆ ನೀವು ವೇರ್ ಮಾಡಿದ್ದು ಡ್ರೆಸ್ ಲಿಂಕ್ ಕೊಡಿ ರಮ್ಯಾ ಅಂತ ಕೇಳಿದ್ರಿ.
ಬೇಕು.
ಆಯ್ತು. ಯಪ್ಪ ಅಥರ್ವ, ಯಾಕೆ ಹಿಂಗ ಆಗೋದೆ ನೀನು? ಅದ್ ಬೇಕು ಇದ್ ಬೇಕು ಅಂತ ಬರೀ ಕೇಳೋದೇನೆ. ಏನೋ ಹೇಳ್ತಾ ಇದ್ದೆ ನಾನು. ಹಾ, ನಾನು ಬರ್ಡೇಗೆ ಹಾಕೊಂಡಿದ್ದು ಡ್ರೆಸ್ ಲಿಂಕ್ ಕೇಳ್ತಾ ಇದ್ರು ತುಂಬಾ ಜನ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ರು ಇನ್ಸ್ಟಾಲಿ. ಸೊ ನಾನು ಅದು ಆನ್ಲೈನಲ್ಲಿ ತಗೊಂಡಿದ್ದಲ್ಲ, ನಾನು ಜುಡಿಯೋದಲ್ಲಿ ತಗೊಂಡಿದ್ದು. ಪ್ರೈಸ್ ಬಂದು, ಅದು ಡ್ರೆಸ್ ಪ್ರೈಸ್ ಬಂದು 899. ಅದಾದಮೇಲೆ ವೈಟ್ ಕಲರ್ದು ಮೇಲ್ಗಡೆ ಹಾಕೊಂಡಿದ್ದೀನಲ್ಲ, ಅದು ಬಂದು 599. ಸೊ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನಾನು ಇದು ಜುಡಿಯೋದಲ್ಲಿ ತಗೊಂಡಿದ್ದು, ಆನ್ಲೈನಲ್ಲಿ ತಗೊಂಡಿದ್ದಲ್ಲ. ಸೊ ನಾನು ಲಿಂಕ್ ಕೊಡೋದಕ್ಕೆ ಆಗಲ್ಲ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಅದೊಂದು ಹೇಳ್ಬಿಡೋಣ ಅಂತ ಹೇಳಿದೆ.
ಸೊ ಫೈನಲಿ ನಾವು ರೀಚ್ ಆದ್ವಿ, PVRಗೆ ಬಂದ್ವಿ, ಗರುಡ ಮಾಲ್ PVRಗೆ. ತುಂಬ ಎಕ್ಸೈಟೆಡ್ ಆಗಿದ್ವಿ. ಮತ್ತು ಇನ್ನೊಂದೇನಂತ ಅಂದರೆ, ಅಥರ್ವ ಕೂಡ ಅವನು ಖುಷಿ ಈ ಥರ ಹೊರಗಡೆ ಕರ್ಕೊಂಡು ಬಂದರೆ. 6:15ಗೆ ಈವ್ನಿಂಗ್ ಇದ್ದಿದ್ದು ಮೂವಿ. ಸೊ ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ಶುರು ಆಗ್ತಾಯಿತ್ತು. ಮತ್ತು ನಮಗೆ ಡಾಲಿ ಧನಂಜಯ ಅವ್ರದ್ದು ಯೂಶ್ವಲಿ ಇಷ್ಟ ಆಗುತ್ತೆ ಮೂವೀಸು, ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಮೂವಿ ನೋಡ್ತಾ ಇದ್ವಿ, ಇಂಟರ್ವಲ್ಸ್ ಬಂದೇ ಬಿಡ್ತು. ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಫಸ್ಟ್ ಹಾಫ್ ಅಂತೂ. ಸೊ ಅದಾದಮೇಲೆ ಇಂಟರ್ವಲ್ಸಲ್ಲಿ ಅಥರ್ವ ಕೇಳದೆ ಇರ್ತಾನೆ, ಮೊಬೈಲ್ ಕೇಳ್ತಾ ಇದ್ದ, ಅವ್ನಿಗೆ ಬೋರ್ ಆಗ್ತಾಯಿತ್ತು ಅವನಿಗೆ ನೋಡೋದಕ್ಕೆ. ಸೊ ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಕೊಡ್ಸಾದ್ಮೇಲೆ ಫುಲ್ಲು ಇಂಟ್ರೆಸ್ಟಿಂದ ತಿಂತಾ ಇದ್ದ. ಓಕೆ, ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ನನಗೆ ಸೆಕೆಂಡ್ ಹಾಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಓಕೆ, ಒಂದು ಒಟ್ಟಿನಲ್ಲಿ ಒಂದು ಒಳ್ಳೆ ಟೈಮ್ ಪಾಸ್ ಆಯಿತು ಅಂತ ಅಂದ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಊಟ ಮಾಡಬೇಕಲ್ವ ಈಗ. ಏನಂತ ಅಂದರೆ, ನಮ್ಮಮ್ಮ ಬಾಕ್ಸಿಗೆ ಪಾರ್ಸಲ್ ಮಾಡಿ ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ನಂಗೆ ಒಂದೇ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ನೆಲ್ಲ, ಓಪನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಏನೆಲ್ಲ ಸ್ಪೆಷಲ್ ಮಾಡಿದರು ಅಂತ ಅಂದರೆ, ಚಿಕನ್ ಬಿರಿಯಾನಿ, ಮಟನ್ ಸಾಂಬಾರು, ಚಿಕನ್ ಕಬಾಬು ಮತ್ತು ಅದ್ರ ಜೊತೆಗೆ ರಾಯ್ತ. ಸೊ ಇದಿಷ್ಟು ಮಾಡಿ ನಾವು ಕರೆಕ್ಟಾಗಿ ಮೂವಿಯಿಂದ ಬರೋ, ನಾನು ಅಮ್ಮನ ಮನೇಲೇ ಇದ್ದೆ ಅಲ್ವಾ, ನಮ್ಮ ಮನೇಲಿ ಇನ್ನೂ ನನ್ನ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ ಮತ್ತು ಏನೂ ರೆಡಿ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ನಮ್ಮಮ್ಮ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಶಿವು ಕೈಲೇ ಇಷ್ಟೆಲ್ಲ ಊಟನ ಕೊಟ್ಟು ಕಳಿಸಿದ್ರು. ಸೊ ಒಳ್ಳೆ ಒಂಥರ ಈವ್ನಿಂಗು ಚೆನ್ನಾಗಿತ್ತು ಮೂವಿ ನೋಡಿದ್ದು. ಅದಾದಮೇಲೆ ಬಿಸಿ ಬಿಸಿ ಬಿರಿಯಾನಿ ಮತ್ತು ಕಬಾಬು, ಮಟನ್ ಸಾಂಬಾರು ಎಲ್ಲನೂ ಕೂಡ ಈಗ ಬಡಿಸ್ಕೊಡ್ತಾ ಇದ್ದಾರೆ ನವೀನ್. ನಾವು ಮೂರು ಜನ ಈಗ ಊಟ ಮಾಡಬೇಕು. ಸೊ ಡೇ ಒಂಥರ ಚೆನ್ನಾಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ನೆಕ್ಸ್ಟು ಬರೋ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಿಮಗೆ ಯಾವ ಥರ ವ್ಲಾಗ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆದಷ್ಟು ಇನ್ಮೇಲೆ ಕಂಟಿನ್ಯೂಸ್ ಆಗಿ ಇದನ್ನು ಹೇಳ್ತಾ ಇರ್ತೀರ, ರಮ್ಯಾ ಡೈಲಿ ವ್ಲಾಗ್ ಹಾಕಲ್ಲ ಅಂತ ಹೇಳಬೇಡಿ. ಸೊ ನಿಮಗೆ ಗೊತ್ತಿರುತ್ತಲ್ಲ ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಅದರಲ್ಲೂ ಎಸ್ಪೆಷಲಿ ಸ್ಟಾರ್ಟಿಂಗ್ 3 ಮಂತ್ಸ್ ಅಂತ ಅಂದ್ಬಿಟ್ಟು. ಸೊ ಈಗ ತಾನೇ ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಆರಾಮ ಆಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಆ ಕಂಟೆಂಟಲ್ಲಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಯೂಶ್ವಲಿ ನಾನು ಬಿರಿಯಾನಿ ಜೊತೆ ಗ್ರೇವಿ ಅಥವಾ ಸಾಂಬಾರು ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ಆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ ಅಂತ. ಬಟ್ ಇವತ್ತು ಮಟನ್ ಸಾಂಬಾರು ಎಷ್ಟೋ ದಿನ ಆದಮೇಲೆ, ನಾನು ಮಟನ್ ತಿನ್ನೋದಿಲ್ಲ, ಚಿಕನ್ ಅಷ್ಟೇ ತಿನ್ನೋದು. ಇವತ್ತು ಯಾಕೋ ತಿನ್ನಬೇಕಂತ ಅನ್ನಿಸ್ತಾಯಿತ್ತು, ಅದಕ್ಕೆ ಸ್ವಲ್ಪ ಬಡಿಸಿ ಅಂತ ಅಂದ್ಬಿಟ್ಟು ನವೀನ್ಗೆ ಹೇಳಿ ಹಾಕಿಸ್ಕೊಂಡೆ. ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ವ್ಲಾಗ್ಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. Thank you, thank you so much.